ಅಹಮದಾಬಾದ್ನಲ್ಲಿ ನಿನ್ನೆ ಮುಕ್ತಾಯಗೊಂಡ ಹನ್ನೊಂದನೇ ಏಷ್ಯನ್ ಈಜು ಚಾಂಪಿಯನ್ಶಿಪ್ನಲ್ಲಿ ಭಾರತ ಒಟ್ಟು ಹನ್ನೊಂದು ಪದಕಗಳನ್ನು ಪಡೆದುಕೊಂಡಿದೆ. ಕರ್ನಾಟಕದ ಈಜುಪಟು ಶ್ರೀಹರಿ ನಟರಾಜ್ ದಾಖಲೆಯ ಏಳು ಪದಕಗಳನ್ನು ಗೆಲ್ಲುವ ಮೂಲಕ ಈಜುಕೂಟದ ಇತಿಹಾಸದಲ್ಲಿ ಹೆಚ್ಚು ಪದಕ ಗೆದ್ದ ಭಾರತದ ಕ್ರೀಡಾಪಟು ಎಂಬ ಗೌರವಕ್ಕೆ ಭಾಜನರಾಗಿದ್ದಾರೆ. ಪುರುಷರ ಫ್ರೀಸ್ಟೈಲ್ ರಿಲೇ ಸ್ಪರ್ಧೆಯಲ್ಲಿ ಶ್ರೀಹರಿ, ಆಕಾಶ್ಮಣಿ, ಥಾಮಸ್ ದೊರೈ ಹಾಗೂ ರೋಹಿನ್ ಬೆನಿಡಿಕ್ಟನ್ ಅವರನ್ನೊಳಗೊಂಡ ಭಾರತ ತಂಡ ಕಂಚಿನ ಪದಕ ಜಯಿಸಿದರೆ, ಚೈನಾದ ಗುಕಲೈ ವಾಂಗ್ ಚಿನ್ನ ಮತ್ತು ತೈವಾನ್ನ ಲುಲುನ್ ಶುವಾಂಗ್ ಬೆಳ್ಳಿ ಪದಕ ಪಡೆದುಕೊಂಡರು. ಮಹಿಳೆಯರ ನಲವತ್ತು ಮೀಟರ್ ಫ್ರೀಸ್ಟೈಲ್ ಸ್ಪರ್ಧೆಯಲ್ಲಿ ಭವ್ಯ ಸಚ್ದೇವ್ ಕಂಚಿನ ಪದಕ ಗಳಿಸಿದ್ದು, ಇದು ಮಹಿಳೆಯರ ವಿಭಾಗದಲ್ಲಿ ಭಾರತಕ್ಕೆ ಸಿಕ್ಕ ಮೊದಲ ಪದಕವಾಗಿದೆ. ಜಪಾನ್ನ ಹರುನೋ ತನಿಮೋಟೊ ಚಿನ್ನ ಮತ್ತು ವಿಯೆಟ್ನಾಂನ ಕಾನಿ ಗುಯೆನ್ ಬೆಳ್ಳಿ ಪದಕ ಗಳಿಸುವಲ್ಲಿ ಸಫಲರಾದರು.